ನಮಸ್ಕಾರ ವೀಕ್ಷಕ ಬಾಂಧವರೇ, ನಾನು ನಿಮ್ಮ ಸೂರ್ಯ ರಘು. ದೇಶಭಕ್ತಿಯ ಕಥೆಗಳು ಕಾರ್ಯಕ್ರಮಕ್ಕೆ ನಿಮಗೆಲ್ಲ ಸ್ವಾಗತ ಸುಸ್ವಾಗತ. ಇವತ್ತು ನಾನು ನಿಮಗೆ ಹೇಳಲಿಕ್ಕೆ ಹೊರಟಿರುವಂಥ ಒಂದು ಕತೆ ರೋಮಾಂಚನಕಾರಿಯಾದದ್ದು. ಪ್ರಾಯಶಃ ರಕ್ತ ಕುದಿಯುತ್ತೆ, ರೋಮಗಳೆಲ್ಲ ಎದ್ದು ನಿಲ್ಲುತ್ತೆ, ಅಷ್ಟು ರೋಮಾಂಚನಕಾರಿಯಾದಂತಹ ದೇಶಭಕ್ತಿಯ ಕತೆ. ಆಮೇಲೆ ಈ ವೀರ ಸೇನಾನಿ ಇವರೇನು ಮನುಷ್ಯರ, ಇಲ್ಲ ಭೂತಾತ್ಮನ, ಇಲ್ಲ ಸಾವಿರ ಆನೆಗಳ ಬಲಗುಳ್ಳ ಬಲವುಳ್ಳಂತಹ ವ್ಯಕ್ತಿನ, ಭೀಮನ ಬಲವುಳ್ಳ ವ್ಯಕ್ತಿನ? ಮತ್ತೆ ಈ ವ್ಯಕ್ತಿ ಹೋರಾಡದ್ನಲ್ಲ, ಇನ್ ಜೊತೆ ಇಬ್ರು ಹೆಣ್ಮಕ್ಳು, ಸಾಮಾನ್ಯ ಹಳ್ಳಿ ಹೆಣ್ಮಕ್ಳು ಈ ಯುದ್ಧವನ್ನು ಆಡ್ತಾರಂತೆ, ಯುದ್ಧದಲ್ಲಿ ಭಾಗಿಯಾಗ್ತಾರಂತೆ, ಭಾಗಿಯಾಗಿ ಚೈನಾದಂಥ ಪ್ರಬಲವಾದ ಸೈನ್ಯವನ್ನ ಹಿಮ್ಮೆಟ್ಟಿಸ್ತಾರಂತೆ. ಅಂತ ವಿಶಿಷ್ಟ ಮತ್ತು ವಿಚಿತ್ರವಾದ ಕತೆ ಅಲ್ಲ ಇದು. ಈ ವಿಚಿತ್ರವಾದ ಕತೆ, ಈ ವಿಶಿಷ್ಟವಾದ ಕತೆನ ನಾನು ನಿಮಗೆ ತಿಳಿಸ್ತೀನಿ. ಪ್ರಾಯಶಃ ಈ ಒಂದು ಏನು ಘಟನೆ ಇದೆ, ಈ ಘಟನೆ ಭಾರತದ ಸೇನೆಯ ಇತಿಹಾಸಗಳಲ್ಲಿ ಸುವರ್ಣಾಕ್ಷರಗಳಲ್ಲಿ ಕೆತ್ತಿಟ್ರೂ ಸಾಲಲ್ಲ ಅಂತ ಅನ್ಸುತ್ತೆ. ಅಷ್ಟು ದೊಡ್ಡ ಒಂದು ತ್ಯಾಗ ಬಲಿದಾನ ಇದು. ಈ ಘಟನೆ, ಈ ಒಂದು ಏನು ನಡೆದಿದೆ ಯುದ್ಧ, ಈ ಹೋರಾಟ, ಈ ಹೋರಾಟದ ಹೀರೋ ನಮ್ಮ ಜಸ್ವಂತ್ ಸಿಂಗ್ ರಾವತ್ ಅಂತ ಹೇಳಿ ಒಬ್ಬ ವ್ಯಕ್ತಿ. ವ್ಯಕ್ತಿ ಅಂತ ಹೇಳಿದ್ರೆ ತಪ್ಪಾಗತ್ತೆ, I think ಶಕ್ತಿ ಅಂತ ಹೇಳ್ಬೋದು. ಹೌದು, ಅದು ಶಕ್ತಿನೇ. ನಿಮಗೆ ಕಥೆಯ ಕೊನೆಯಲ್ಲಿ ಅರ್ಥ ಆಗತ್ತೆ ಅದೆಂಥ ಶಕ್ತಿ ಅಂತ ಹೇಳ್ಬಿಟ್ಟು. ಜಸ್ವಂತ್ ಸಿಂಗ್ ರಾವತ್ ಅವರು ಪೌರಿ ಅನ್ನುವಂಥ ಒಂದು ಗ್ರಾಮದಲ್ಲಿ, ಉತ್ತರಾಖಂಡ್ನ ಪೌರಿ ಅನ್ನುವಂಥ ಒಂದು ಗ್ರಾಮದಲ್ಲಿ ಸಾವಿರದ ಒಂಬೈನೂರ ನಲವತ್ತೊಂದರಲ್ಲಿ ಹುಟ್ಟುತ್ತಾರೆ. ಮತ್ತು ಇವರು ಹತ್ತೊಂಬತ್ತು ವರ್ಷ ವಯಸ್ಸಿರುವಾಗ ಭಾರತದ ಸೇನೆಯನ್ನು ಸೇರ್ತಾರೆ. ಇವರು ಭಾರತದ ಸೇನೆಯನ್ನು ಸೇರಿ ಕೇವಲ ಎರಡು ವರ್ಷಗಳಲ್ಲಿ ಭಾರತ ಮತ್ತು ಚೈನಾದ ಮಧ್ಯೆ ಯುದ್ಧ ಪ್ರಾರಂಭ ಆಗುತ್ತೆ. ಇವರು ಭಾರತೀಯ ಸೇನೆಯನ್ನು ಸೇರ್ತಾರಲ್ಲ, ಅಲ್ಲಿ ರೈಫಲ್ ಮೆನ್ ಆಗಿ ಸೇರ್ತಾರೆ ಮತ್ತು ಗರ್ವಾಲ್ ರೆಜಿಮೆಂಟ್ನಲ್ಲಿ ಇವರು ಜಾಯ್ನ್ ಆಗ್ತಾರೆ. ಇವರಿದ್ದಂಥ ರೆಜಿಮೆಂಟ್ ಹೆಸರು ಗರ್ವಾಲ್ ಅಂತ ಹೇಳ್ಬಿಟ್ಟು. ಇಂತಹ ಒಂದು ರೆಜಿಮೆಂಟ್ನಲ್ಲಿ ಗರ್ವಾಲ್ ಅವರು ರೈಫಲ್ ಮೆನ್ ಆಗಿ ಸೇರ್ತಾರೆ. ಇವರು ಸೇರಿದ ಕೇವಲ ಕೇವಲ ಎರಡು ವರ್ಷಗಳಲ್ಲಿ ಇವರಿಗೆ ಯುದ್ಧದಲ್ಲಿ ಭಾಗವಹಿಸಲಿಕ್ಕೆ ಅವಕಾಶ ಸಿಗುತ್ತೆ. ಯುದ್ಧದಲ್ಲಿ ಭಾಗವಹಿಸೋದು ಅನ್ನೋದು ಸೈನಿಕನಿಗೆ ಒಂದು ಹಬ್ಬದ ವಿಷಯ, ಅವನಿಗೆ ಅದು ಖುಷಿಯ ವಿಷಯ. ಆದರೆ ಇಲ್ಲಿ ನಡೆದಿದಂಥ ಒಂದು ಪ್ರಮಾದ ಏನು ಗೊತ್ತಾ? ಈ ಯುದ್ಧದಲ್ಲಿ ನಡೆದಂಥ ಒಂದು ಪ್ರಮಾದ ಏನು ಗೊತ್ತಾ? ಇದೆಲ್ಲ ಭಾರತೀಯರು ತಿಳ್ಕೊಳ್ಳೇಬೇಕು, ಎಂತೆಂಥ ಪ್ರಮಾದಗಳು ನಡೆದಿದೆ ಅಂತ ಹೇಳ್ಬಿಟ್ಟು. ಸಾವಿರದ ಒಂಬೈನೂರ ಅರವತ್ತ ಎರಡರಲ್ಲಿ ಭಾರತ ಮತ್ತು ಚೈನಾದ ಮಧ್ಯೆ ನಡೆದ ಈ ಯುದ್ಧದಲ್ಲಿ ನಡೆದಂಥ ದೊಡ್ಡ ಪ್ರಮಾದ ಏನು ಗೊತ್ತಾ?
ಭಾರತೀಯ ಪ್ರಧಾನಿಯಾಗಿದ್ದಂತಹ, ಅಂದಿನ ಭಾರತೀಯ ಪ್ರಧಾನಿಯಾಗಿದ್ದಂತಹ ಶ್ರೀಮಾನ್ ನೆಹರೂರವರು ಭಾರತ ಸೇನೆಯನ್ನ ಹಿಮಾಲಯದ ಕೊರವ ಚಳಿಯಲ್ಲಿ ಬಿಸಾಕಿ ಅವರಿಗೆ ಯೂನಿಫಾರ್ಮ್ ಇಲ್ಲ, ಸ್ವೆಟರ್ ಇಲ್ಲ, ಶೂ ಇಲ್ಲ, ಊಟ ತಿಂಡಿಗಳಿಲ್ಲ, ಕೊನೆಗೆ ಯುದ್ಧೋಪಕರಣಗಳೇ ಇಲ್ಲದೆ ಯುದ್ಧ ಮಾಡಿ ಅಂತ ಕಳಿಸಿದ್ದಂತಹ ಮಹಾನ್ ಗ್ರೇಟ್ ಪ್ರೈಮ್ ಮಿನಿಸ್ಟರ್. ಒಂದೊಂದು ಕೆಲವು ಬಾರಿ ಬಹಳ ನೋವಾಗುತ್ತೆ ಮನ್ಸಲ್ಲಿ ಮನಸ್ಸಿಗೆ ಹೇಳ್ಕೊಳ್ಳಿಕ್ಕೆ. ಎಂತೆಂಥ ಪ್ರಮಾದಗಳನ್ನ ಎಸಗಿದ್ದಾರೆ ಅಂತಂದರೆ, ನಮ್ಮ ಭಾರತೀಯರು, ನಮ್ಮ ಭಾರತದ ಸೇನೆ ಇದೆಯಲ್ಲ, ಅವರ ತ್ಯಾಗ ಬಲಿದಾನಕ್ಕೆ ನಾವು ಪ್ರಾಯಶಃ ರಕ್ತವನ್ನು ಸುರಿಸಿದ್ರು ಕೂಡ ಅದು ಕಮ್ಮಿ ಅಂತ ಅನ್ಸುತ್ತೆ. ಅಂತಹ ಒಂದು ಬಹಳ ಕಠಿಣ ಪರಿಸ್ಥಿತಿ. ಈ ಯುದ್ಧ ಇದೆಯಲ್ಲ, ಇದು ಮಾರ್ಕೆಟ್ ಒನ್ ಆಫ್ the ಏನಂತ ಹೇಳ್ತಾರೆ, ಇದು ವೈಟಲ್, ಬಹಳ ವಿಶಿಷ್ಟವಾದ ಯುದ್ಧ ಅದು. ಬೇರೆ ಯುದ್ಧಗಳೆಲ್ಲ ಬೇರೆ ರೀತಿ, ಈ ಯುದ್ಧ ಬಹಳ ವಿಶಿಷ್ಟ. ಯಾಕೆಂದ್ರೆ ಯಾವುದೇ ಪ್ರಿಪ್ರೇಷನ್ ನೀವು ಎಲ್ಲ ಸಾಧ್ಯನಾ ಯೋಚನೆ ಮಾಡಿ. ಆಹಾರ ಇಲ್ಲ, ಯುದ್ಧೋಪಕರಣಗಳಿಲ್ಲ, ಹಾಕ್ಲಿಕ್ಕೆ ಬಟ್ಟೆ ಇಲ್ಲ, ಸ್ವೆಟರ್ ಇಲ್ಲ, ನೀವು ಯುದ್ಧನ ಊಹಿಸ್ಲಿಕ್ಕೂ ಸಾಧ್ಯನಾ? ಮಾಡಿದಾರ್ರಿ ನಮ್ಮ ಭಾರತೀಯ ಸೇನೆ ಅಂತಹ ವಿಷಮ ಪರಿಸ್ಥಿತಿಯಲ್ಲೂ ಕೂಡ ಯುದ್ಧವನ್ನು ಮಾಡಿದೆ. ಈ ಯುದ್ಧದಲ್ಲಿ ನಡೆದಂತಹ ಇದೊಂದು ವಿಚಿತ್ರ ಘಟನೆ, ವಿಚಿತ್ರ ಘಟನೆ. ಇದನ್ನ ನಾವೆಲ್ಲ ಕೊಂಡಾಡೋದಷ್ಟೇ ಅಲ್ಲ, ಪ್ರಾಬಲಿ ಭಾರತೀಯರಿಗೆ ವಿಷಯ ಸರಿಯಾಗಿ ಗೊತ್ತೇ ಇಲ್ಲ ಅಂತ ಅನ್ಸುತ್ತೆ. ಇದನ್ನ ನಮ್ಮನ್ ಬಿಡಿ, ಚೈನಾದವರೇ ಕೊಂಡಾಡ್ತಾರೆ. ಅಂತಹ ಒಂದು ವಿಶಿಷ್ಟವಾದ ಹೋರಾಟ, ಅಂತಹ ಒಂದು ವೀರಾವೇಶ. ಈ ಜಸ್ವಂತ್ ಸಿಂಗ್ ರಾವತ್ ಅವರು ಸಾವಿರದ ಒಂಬೈನೂರ ಅರವತ್ತೆರಡರ ಆ ಯುದ್ಧದಲ್ಲಿ ಭಾಗವಹಿಸಿರ್ತಾರೆ. ಇವರ ಗರ್ವಾಲ್ ರೆಜಿಮೆಂಟ್ನ ನೂರ್ನಾಂಗ್, ನೂರಾನಾಂಗ್ ಅಂತ ಹೇಳ್ತಾರೆ ಆ ಜಾಗನ. ನೂರಾನಾಂಗ್ ಅನ್ನುವಂಥ ಜಾಗದ ಆ ಜಾಗದಲ್ಲಿ ಚೈನಾದ ಆರ್ಮಿ ಮತ್ತು ಭಾರತೀಯ ಸೇನೆ ಎರಡು ಮುಖಾಮುಖಿ ಆಗ್ತವೆ. ಅಲ್ಲಿದ್ದದ್ದು ಇದೇ ಗರ್ವಾಲ್ ರೆಜಿಮೆಂಟ್. ಈ ಗರ್ವಾಲ್ ರೆಜಿಮೆಂಟ್ನಲ್ಲಿ ಇವರು ಕೂಡ, ನಮ್ಮ ಜಸ್ವಂತ್ ಸಿಂಗ್ ರಾವತ್ ಕೂಡ ಅಲ್ಲಿ ರೈಫಲ್ ಮ್ಯಾನ್. ಯುದ್ಧ ನಡೀತಾ ಇರತ್ತೆ. ಯುದ್ಧ ನಡೆಯುವಾಗ ಅಲ್ಲಿದ್ದಂಥ ನಮ್ಮ ರೆಜಿಮೆಂಟ್ನ ಆಲ್ಮೋಸ್ಟ್ ಆಲ್, ನಮ್ಮ ಗರ್ವಾಲ್ ರೆಜಿಮೆಂಟ್ನ ಆಲ್ಮೋಸ್ಟ್ ಆಲ್ ಎಲ್ಲರೂ ಕೂಡ ಸತ್ತೋಗ್ತಾರೆ. ಉಳ್ಕೊಳ್ಳೋದು ಮೂರೇ ಜನ, ಒಬ್ರು ಜಸ್ವಂತ್ ಸಿಂಗ್, ಒಬ್ರು ತ್ರಿಲೋಕ್ ಸಿಂಗ್, ಇನ್ನೊಬ್ರು ಗೋವಿಂದ್ ಸಿಂಗ್. ಇವರು ಮೂರೇ ಜನ ಉಳ್ಕೊಳ್ತಾರೆ. ಇವರು ಮೂರು ಜನ ಚೈನಾದಂಥ ಪ್ರಬಲ ಆರ್ಮಿಯನ್ನ, ಪ್ರಬಲ ಸೈನ್ಯವನ್ನ ಮೂರು ಜನ ಎದುರಿಸ್ಬೇಕಂತ ಪರಿಸ್ಥಿತಿ ಬರುತ್ತೆ. ಸುಮ್ಮನೆ ಕೂತವರಲ್ಲ, ಕೂರೋದಿಲ್ಲ. ರಕ್ತ ಯಾವುದು? ಭಾರತದ ರಕ್ತ. ಆ ಮೂರು ಜನ ಚೈನಾದ ಎರಡು ಗ್ರೂಪ್ಗಳು, ಎರಡು ಗ್ರೂಪ್ಗಳು ಅವರ ಮೇಲೆ ಯುದ್ಧ ಮಾಡ್ತವೆ. ಯುದ್ಧ ಮಾಡೋ ಮೂರೇ ಜನ ಈ ಎರಡು ಗ್ರೂಪ್ಗಳನ್ನು ಕೂಡ ಎದುರಿಸಿ ಕಳಿಸ್ತಾರೆ. ಅಂದ್ರೆ ಆ ರೀತಿ ಒಂದು ಹೋರಾಟವನ್ನು ಮಾಡ್ತಾರೆ. ಹಿಮಾಲಯದ ಕೊರವೆ ಚಳಿನಲ್ಲಿ ಅವರಿಗೆ ಸರಿಯಾದ ಯುದ್ಧೋಪಕರಣಗಳು ಇಲ್ಲದೇ ಇದ್ರು ಕೂಡ, ತಿನ್ನಕ್ಕೆ ಊಟ ಇಲ್ಲದೇ ಇದ್ರು ಕೂಡ, ಬರೀ ಮೂರೇ ಜನ ಚೈನಾದ ಎರಡು ತುಕಡಿಗಳನ್ನ ಎದುರಿಸಿ ಕಳಿಸ್ಬಿಡ್ತಾರೆ ಆ ಜಾಗದಿಂದ, ನೂರಾನಾಂಗಿಂದ. ಎಂತಹ ಹೋರಾಟ ಇರಬೇಕು.
ಇನ್ನೊಂದು ತುಕಡಿ ಬರುತ್ತೆ ಇವ್ರ ಮೇಲೆ. ಇದನ್ನ ಎರಡು ವಿಷಯ ತಿಳಿದಂತಹ ಪಿ ಎಲ್ ಎ ಅಂತಂದ್ರೆ ಚೈನಾದ ಆರ್ಮಿ ಇನ್ನೊಂದು ತುಕಡಿ ಕಳಿಸುತ್ತೆ ಇಲ್ಲಿಗೆ, ಸ್ಪೆಷಲ್ ಫೋರ್ಸ್. ಅದು ಎಂ ಜಿ ಎಂ ಅಂದ್ರೆ ಮೀಡಿಯಂ ಮೆಷಿನ್ ಗನ್ ಅಂತ ಹೇಳ್ತಾರೆ. ಆ ಒಂದು ಯುದ್ಧೋಪಕರಣ ಇದ್ದಂತಹ ಒಂದು ತುಕಡಿನ ಕಳಿಸ್ತಾರೆ. ಅವರು ಏನಿದೆ ಅದನ್ನ ನೀವು ಅಲ್ಲಿರುವಂಥ ಭಾರತೀಯ ಸೇನೆಯನ್ನ ನೀವು ಮಟ್ಟ ಹಾಕಿ ಇವತ್ತಿಗೆ ಕೊನೆಗೊಳಿಸ್ಬೇಕು ಅಂತ ಹೇಳಿ ಕಳಿಸ್ತಾರೆ. ಈ ಒಂದು ಎಂ ಜಿ ಎಂ ಒಂದು ತುಕಡಿ ಬರುತ್ತಲ್ಲ, ಈ ತುಕಡಿಯಲ್ಲಿ ಈ ಮೂರು ಜನರು ಫೇಸ್ ಮಾಡ್ತಾರೆ. ಫೇಸ್ ಮಾಡಿ ಇವ್ರೇನ್ ಮಾಡ್ತಾರೆ, ಇದರಲ್ಲಿ ಒಬ್ಬ ಏನ್ ಮಾಡ್ತಾರೆ, ಗೋವಿಂದ್ ಸಿಂಗ್. ಗೋವಿಂದ್ ಸಿಂಗ್ ಇವರಿಬ್ಬರಿಗೂ ಕವರ್ ಫೈರಿಂಗ್ ಕೊಡ್ತಾರೆ. ಅಂತಂದ್ರೆ ಆ ತುಕಡಿ ಮೇಲೆ ನುಗ್ಗಬೇಕು ಅಂತಂದ್ರೆ ಈ ಕಡೆಯಿಂದ ಮತ್ತೊಬ್ಬರು ಫೈರಿಂಗ್ ಮಾಡಬೇಕು. ಈ ಒಂದು ಸಂದರ್ಭನ ಗೋವಿಂದ್ ಸಿಂಗ್ ಅತ್ಯುತ್ತಮವಾಗಿ ನಿಭಾಯಿಸ್ತಾರೆ. ಜಸ್ವಂತ್ ಸಿಂಗ್ ಮತ್ತೆ ತ್ರಿಲೋಕ್ ಸಿಂಗ್ ಇಬ್ರು ಆ ತುಕಡಿ ಹತ್ರ ಹೋಗಿ ತುಕಡಿನ ನಾಶ ಮಾಡ್ತಾರೆ. ನೋಡಿ, ಇವ್ರ ಹತ್ರ ಸಾಮಾನ್ಯ ರೈಫಲ್ಗಳು, ಇಂಥ ರೈಫಲ್ ಇಟ್ಕೊಂಡು ಹೋಗಿ M G M machine gun ಇದ್ದಂತ ತುಕಡಿನ ನಾಶ ಮಾಡ್ಬಿಟ್ಟು ಬರ್ಬೇಕಾದ್ರೆ ಬರ್ಬೇಕಾದ್ರೆ ಏನಾಗುತ್ತೆ ಅಂತಂದ್ರೆ ಗೋವಿಂದ್ ಸಿಂಗ್ ಅವ್ರಿಗೆ ಮತ್ತೆ ತ್ರಿಲೋಕ್ ಸಿಂಗ್ ಅವ್ರಿಗೆ ಇಬ್ಬರಿಗೂ ಬುಲೆಟ್ ತಗಲುತ್ತೆ. ಇಬ್ರು ಅಲ್ಲೇ ಪ್ರಾಣ ಬಿಡ್ತಾರೆ. ಉಳ್ಕೊಂಡಿದ್ಯಾರು? ಯುದ್ಧ ಭೂಮಿಯಲ್ಲಿ ಉಳ್ಕೊಂಡಿದ್ದು ಒಬ್ಬರೇ, ಜಸ್ವಂತ್ ಸಿಂಗ್ ರಾವತ್. ಇಡೀ ಭಾರತೀಯ ಆರ್ಮಿ ಆ ನೂರ ನಾಲ್ಕು ಪ್ರದೇಶದಲ್ಲಿ ಸತ್ತೋಗಿದ್ದಾರೆ, ಒಬ್ರು ಇಲ್ಲ. ಉಳಿದಿರೋದು ಒಬ್ಬನೇ ಯೋಧ, ಜಸ್ವಂತ್ ಸಿಂಗ್ ರಾವತ್ ಒಬ್ಬನೇ. ಆ ಕಡೆ ನೋಡಿದ್ರೆ ಮತ್ತೊಂದು ತುಕಡಿ ಬಂದು ರೆಡಿಯಾಗಿ ನಿಂತಿದೆ. ಇನ್ನೊಂದು ಚೈನಾದ ತುಕಡಿ ಬಂದು ಭಾರತದ ಮೇಲೆ ಆಕ್ರಮಣವನ್ನ ಮಾಡ್ಲಿಕ್ಕೆ, ಒಳಗೆ ನುಗ್ಲಿಕ್ಕೆ ರೆಡಿಯಾಗಿ ನಿಂತಿದೆ. ಅರುಣಾಚಲ ಪ್ರದೇಶದಲ್ಲಿ ನಡೆದಂಥದ್ದು ಇದು. ರೆಡಿಯಾಗಿ ಬಂದು ನಿಂತಿದೆ. ಇರೋದು ಒಬ್ಬನೇ ಒಬ್ಬ ಯೋಧ, ಜಸ್ವಂತ್ ಸಿಂಗ್ ರಾವತ್. ಬೇರೆ ಯಾರಾದ್ರೂ ಆಗಿದ್ರೆ ಪ್ರಾಯಶಃ ಆ ಯುದ್ಧ ಅಲ್ಲಿಗೆ ಮುಗ್ದೋಗ್ತಿತ್ತು, ಆ ಚೈನಾದವರೊಳಗೆ ನುಗ್ಬಿಡ್ತಿದ್ರು, ಕೆಲಸ ಆಗೋಗ್ಬಿಡ್ತಾ ಇತ್ತು. ಆದ್ರೆ ನಂಬ್ತೀರಾ, ಇದೇ ಒಬ್ಬ ವ್ಯಕ್ತಿ ಜಸ್ವಂತ್ ಸಿಂಗ್ ರಾವತ್ ಇಡೀ ಚೈನಾದ ಆರ್ಮಿಯನ್ನ ಎದುರಿಸ್ತಾರೆ, ಒಬ್ಬರೇ ಯುದ್ಧ ಮಾಡ್ತಾರೆ. ಇದು ಸಾಧ್ಯನಾ? ಸಾಧ್ಯ ಆಯ್ತು. ಜಸ್ವಂತ್ ಸಿಂಗ್ ರಾವತ್ ಅವರು ಅಲ್ಲಿದ್ದಂಥ ಇನ್ನೊಂದು ವಿಶಿಷ್ಟ ಘಟನೆ ಅಂತಂದ್ರೆ, ಜಸ್ವಂತ್ ಸಿಂಗ್ ರಾವತ್ ಅವರು ಯುದ್ಧ ಮಾಡಲಿಕ್ಕೆ, ಈ ಒಂದು ವಿರೋಚಿತ ಹೋರಾಟವನ್ನು ಮಾಡಲಿಕ್ಕೆ ಅವ್ರಿಗೆ ಹೆಲ್ಪ್ ಮಾಡಿದ್ದು ಇಬ್ರು ಹೆಣ್ಮಕ್ಳು, ಸೇಲಾ ಮತ್ತೆ ನೋರಾ ಅಂತ ಹೇಳ್ಬಿಟ್ಟು. ಅಲ್ಲಿ ಮಾನ್ಪಾ ಅಂತ ಒಂದು ಜನಾಂಗ ಇದೆ. ಆ ಮಾನ್ಪಾ ಜನಾಂಗದ ಇಬ್ರು ಹೆಣ್ಮಕ್ಳು ಇವರಿಗೆ ಸಹಾಯನ ಮಾಡ್ತಾರೆ. ಯಾರಿಗೆ? ಜಸ್ವಂತ್ ಸಿಂಗ್ ರಾವತ್ ಅವ್ರಿಗೆ ಸಹಾಯನ ಮಾಡ್ತಾರೆ. ನಿಮ್ಗೆ ಗೊತ್ತಾ, ಬರೀ ಜಸ್ವಂತ್ ಸಿಂಗ್ ರಾವತ್ ಮತ್ತೆ ಸೇಲಾ ಮತ್ತೆ ನೋರಾ ಇವರು ಮೂರೇ ಜನ ಸೇರ್ಕೊಂಡು ಮುನ್ನೂರು ಜನ ಚೈನಾದ ಸೈನಿಕರನ್ನ ಸದೆ ಹೊಡಿತಾರೆ, ಅವರ ರಕ್ತವನ್ನ ಹೀರಿ ಬಿಸಾಕ್ತಾರೆ, ಅವರನ್ನ ಅಲ್ಲೇ ಎಣಗಳಾಗಿ ಮಲಗಿಸ್ತಾರೆ.
ಇದು ಸಾಧ್ಯನಾ? ನಂಬ್ಲಿಕ್ಕೆ ಸಾಧ್ಯನಾ? ನಂಬಲೇಬೇಕ್ರಿ. ನಡೆದಿದೆ, ಅಂಥ ವೀರಾವೇಶ ನಡೆದಿದೆ. ಈ ಮೂರು ಜನ ಸೇರ್ಕೊಂಡು ಮುನ್ನೂರು ಜನನ್ನು ಹೊಡೆದಾಕ್ತಾರೆ. ಹೆಂಗ್ ಹೊಡೆದ್ರು, ಯಾವ ರೀತಿ ಹೊಡೆದ್ರು ಅನ್ನೋದು ಗೊತ್ತೇ ಆಗಲ್ಲ. ಹೆಂಗ್ ಹೊಡೆದಾಕ್ತಾರೆ? ಮೂರು ಜನ ಸೇರ್ಕೊಂಡು ಮುನ್ನೂರು ಜನ ಹೊಡೆಯಕ್ ಸಾಧ್ಯನಾ? ಮುನ್ನೂರು ಜನ ಸೈನ್ಯಲ್ಲಿ ಅವರ ಮಷಿನ್ ಗನ್ಗಳಲ್ಲಿ ಇಲ್ಲಿದ್ದಂಥ ಒಬ್ಬರೇ ಒಬ್ಬ ವ್ಯಕ್ತಿ, ಇಬ್ರು ಹೆಣ್ಮಕ್ಳು ಸೇರ್ಕೊಂಡು ಅವು ನಮ್ಮ ಆರ್ಡಿನರಿ ರೈಫಲ್ಸ್ ಇಟ್ಕೊಂಡು ಮುನ್ನೂರು ಜನ ಹೊಡೆದಾಕ ಸಾಧ್ಯನಾ? ಇದನ್ನ ಚೈನಾದ ಒಬ್ಬ ಆಫೀಸರ್ ಹೇಳ್ತಾನೆ, ಏನಾಯ್ತು ಅಂತ ಹೇಳ್ತಾನೆ. ಯುದ್ಧ ಎಲ್ಲ ಮುಗಿದು ಬಹಳಷ್ಟು ವರ್ಷಗಳ ನಂತರ ಆದ್ಮೇಲೆ, ಬಹಳ ವರ್ಷಗಳ ನಂತರ, ಅಂದ್ರೆ ಯುದ್ಧ ಮುಗಿದು ಒಂದು ವರ್ಷದ ನಂತರ ಚೈನಾದ ಆಫೀಸರ್ ಹೇಳ್ತಾನೆ, ಈ ಯುದ್ಧದಲ್ಲಿ ನಮ್ಮ ಚೈನಾದ ಮುನ್ನೂರು ಜನ ಸತ್ರು, ಇದು ಹೆಂಗಾಯ್ತು ಅಂತಂದ್ರೆ ಈ ರಾವತ್ ಮತ್ತೆ ಆ ಹೆಣ್ಮಕ್ಳಿಬ್ರು ಸೇರ್ಕೊಂಡು ನಮ್ಮ ಭಾರತದ ಬಂಕರ್ಗಳಿತ್ತಲ್ಲಿ ಸತ್ತು ಮಾಡೋದು ಎಲ್ಲ ನಮ್ಮ ಆರ್ಮಿ ಜವಾನ್ಗಳೆಲ್ಲ ಸತ್ತೋಗಿದ್ರು. ಅಲ್ಲಿನ ಐದಾರು ಬಂಕರ್ಗಳಿತ್ತು, ಒಂದೊಂದ್ ಕಡೆ ಒಂದೊಂದ್ ಕಡೆ ಒಂದೊಂದು ಬಂಕರ್ ಇರುತ್ತೆ. ಆ ಬಂಕರ್ಗಳಲ್ಲಿ ಇಲ್ಲಿಂದ ಸ್ವಲ್ಪ ಹೊತ್ತು ಫೈರ್ ಮಾಡೋದು, ಮತ್ತೆ ಇನ್ನೊಂದು ಬಂಕರ್ಗೆ ಹೋಗೋದು, ಅಲ್ಲಿಂದ ಫೈರ್ ಮಾಡೋದು, ಮತ್ತೆ ಇನ್ನೊಂದು ಬಂಕ್ ಹೋಗೋದು, ಅಲ್ಲಿಂದ ಫೈರ್ ಮಾಡೋದು, ಹಿಂಗೆ ಇರೋ ಬರೋ ಎಲ್ಲಾ ರೀತಿಯ ಬಂಕರ್ಗಳನ್ನು ಹೋಗೋದು, ಫೈರ್ ಮಾಡೋದು. ಇದು ಯಾ ಯಾವ ರೀತಿ ಆಯ್ತು ಅಂತಂದ್ರೆ, ಚೈನಾದ ಆರ್ಮಿಯವರು ಈ ಕಡೆ ಹಿಂಗ್ ಫೈರ್ ಮಾಡ್ತಾ ಇರ್ತಾರೆ, ಮತ್ತೆ ಈ ಕಡೆಯಿಂದ ಬರುತ್ತೆ ಚೈನಾದ ಆರ್ಮಿಗೆ, ಮತ್ತೆ ಈ ಕಡೆ ಇದಾರೆ ಅಂತ ಇಲ್ಲೆಲ್ಲ ಹೊಡಿತಾರ. ಮತ್ತೆ ಅವ್ರಿಗೆ ಕೊನೆಗೆ ಯಾವ ರೀತಿ ಅನ್ಸ್ಬಿಡುತ್ತೆ ಅಂತಂದ್ರೆ, ಓಹೋ ಇಲ್ಲಿ ಬಹಳ ದೊಡ್ಡ ಭಾರತೀಯ ಸೇನೆ ಜಮಾವಣೆ ಆಗಿದೆ, ಇವರನ್ನ ಹೊಡಿಬೇಕು ಅಂದ್ರೆ ನಮ್ ಕೈಲಿ ಸಾಧ್ಯ ಇಲ್ಲ ಅನ್ನೋ ರೀತಿ ಭಯ ಬಂದ್ಬಿಡುತ್ತೆ. ಇಲ್ಲಿ ಫೈರ್ ಮಾಡ್ಕೊಂಡು ಟಾರ್ಗೆಟ್ ಮಾಡ್ಕೊಂಡು ಪ್ಲಾನ್ ಮಾಡ್ಕೊಂಡು ಹೊಡಿತಾ ಇದಾರೆ, ಮತ್ತೆ ಈ ಕಡೆಯಿಂದ ಫೈರ್ ಸ್ಟಾರ್ಟ್ ಆಗಿರುತ್ತೆ ಆಗ್ಲೇ ಚೈನಾದವ್ರಿಗೆ. ಓ ಇಲ್ಲಿ ಹೊಡಿತಾ ಇದಾರೆ ಅಂತಂದ್ರೆ ಮತ್ತೆ ಇಲ್ಲಿಂದ ಫೈರ್ ಸ್ಟಾರ್ಟ್ ಆಗಿರುತ್ತೆ. ಈ ರೀತಿ ಇಡೀ ಚೈನಾದ ಆರ್ಮಿಗೆ ಮಣ್ಣು ತಿನ್ನಿಸಿ ಮುನ್ನೂರು ಜನಗಳನ್ನ ಅಲ್ಲೇ ಹೆಣವಾಗಿ ಮಲಗಿಸಿರ್ತಾರೆ. ಕೇವಲ ಮೂರೇ ಜನ, ಅದರಲ್ಲಿ ಜಸ್ವಂತ್ ಸಿಂಗ್ ರಾವತ್ ಅಂತ ರೈಫಲ್ ಮ್ಯಾನ್, ಇಬ್ರು ಹೆಣ್ಮಕ್ಳು ಸೇಲಾ ಮತ್ತೆ ನೋರಾ. ಅಂತ ಆಶ್ಚರ್ಯ ಅಲ್ಲ, ಮೈ ರೋಮ ಜುಮ್ ಅನ್ನತ್ತೆ. ಇವರು ಮೂರು ಜನ ಬರೀ ಹೋರಾಟ ಮಾಡಿ ಮುನ್ನೂರು ಜನ ಸಾಯಿಸಿದ್ದಲ್ಲ, ಈ ಮುನ್ನೂರು ಜನ ಸಾಯಿಸ್ಲಿಕ್ಕೆ ಅವ್ರು ಎಷ್ಟು ದಿವಸ ಹೋರಾಟ ಮಾಡಿದ್ರು ಅಂತ ಅನ್ಕೊಂಡಿದ್ರ? ಎಪ್ಪತ್ತೆಂಟು ಗಂಟೆಗಳು, ಮೂರು ದಿವಸ. ಮೂರು ದಿವಸ ಚೈನಾದ ಆರ್ಮಿಯ ಮುನ್ನೂರು ಜನಗಳನ್ನ ಕೊಂದಿದ್ದಾರೆ ಮೂರೇ ಜನ, ಅದರಲ್ಲೂ ಇಬ್ಬರು ಹೆಣ್ಮಕ್ಳು ಮಾತ್ರ, ಒಬ್ಬನೇ ಸೈನಿಕ. ಇನ್ನೆಂತಹ ವೀರಾವೇಶ, ಇನ್ನೆಂತಹ ಹೋರಾಟ, ಎಷ್ಟು ವೀರಾಗ್ರಣೆ. ಭೀಮನ ಬಲ, ಸಾವಿರ ಆನೆಗಳ ಬಲ ಕೂಡ ಇದ್ರ ಮುಂದೆ ಸಮ ಅಲ್ಲ ಅಂತ ಅನ್ಸುತ್ತೆ. ಕೊರೆಯುವ ಚಳಿ ಎಂಥದೂ ಇಲ್ಲ. ಆಮ್ಯುನೇಷನ್ಸ್ಗಳು ಎಪ್ಪತ್ತೆಂಟು ಗಂಟೆಗಳಾದ್ಮೇಲೆ ಅವ್ರ ಹತ್ರ ಆಮ್ಯುನೇಷನ್ಸ್, ಅಲ್ಲಿಗೂ ಸೋತವರಲ್ಲ, ಅಲ್ಲಿಗೂ ನಿಲ್ಲಿಸ್ತಾರಲ್ಲ ಅವ್ರ ಅಟ್ಯಾಕ್. ಪ್ರಾಯಶಃ ಅವರಿಗೆ ಯುದ್ಧೋಪಕರಣಗಳು ಇದ್ದಿದ್ರೆ ಒಂದು ಸಾವಿರ ಜನನೇ ಸಾಯಿಸ್ಬಿಡ್ತಿದ್ರು, ನಾವು ತಿಂದ್ಕೊಂಡ್ಬಿಡ್ತಿದ್ರು ನಾವು. ಅವರು ಉಗ್ರ ಕಾಳಿಯರ ಥರ ಯುದ್ಧ ಮಾಡಿದ್ದಾರೆ. ಇವರು ಏನಂತ ರುದ್ರ ತಾಂಡವ ಆಡ್ಬಿಟ್ಟಿದ್ದಾರೆ. ಜಸ್ವಂತ್ ಸಿಂಗ್ ರಾವತ್ ಅವರು ರುದ್ರ ತಾಂಡವನ್ನೇ ಆಡ್ಬಿಟ್ಟಿದ್ದಾರೆ. ಚೈನಾದ ಸೈನಿಕ ರಕ್ತದ ಮಡುವಿನಲ್ಲಿ ತೇಲ್ತಿದ್ದಾರೆ.
ಕೊನೆಗೆ ಚೈನಾದ ಆರ್ಮಿಯವ್ರಿಗೆ ಏನು ಮಾಡಬೇಕು ಅಂತ ದಿಕ್ಕೇ ತೋಚಲ್ಲ. ಇಷ್ಟು ದೊಡ್ಡ ಸೈನ್ಯ ಬಂದಿದೆ, ಭಾರತದ ಸೈನ್ಯ, ಇಲ್ಲಿಂದ ಹೆಂಗಪ್ಪ ಮಾಡೋದು ಅಂತ ಯೋಚನೆ ಮಾಡ್ ಯೋಚನೆ ಮಾಡ್ಕೊಂಡ್ಬಿಡುತ್ತೆ. ದುರದೃಷ್ಟವಶಾತ್ ನಮ್ಮ ಹಣೆ ಬರಹ ಅಂತ ಹೇಳ್ತಾರಲ್ಲ, ಈ ಜಸ್ವಂತ್ ಸಿಂಗ್ ರಾವತ್ ಅವ್ರಿಗೆ ಊಟದ ಸಪ್ಲೈ ಮಾಡ್ತಾ ಇದ್ದ ಒಬ್ಬ. ಆ ಯುದ್ಧ ಮಾಡುವಾಗ ಮೂರು ದಿವಸ ಊಟ ಸಪ್ಲೈ ಮಾಡ್ತಾ ಇದ್ದ. ಆ ಊಟದ ಸಪ್ಲೈ ಮಾಡೋನು ಚೈನಾದ ಆರ್ಮಿ ಕೈಗೆ ಸಿಕ್ಕಾಕೊಂಡ್ಬಿಡ್ತಾನೆ. ಸಿಕ್ಕಾಕೊಂಡ್ಬಿಟ್ಟಾಗ ಅವನ್ನ ಎದುರಿಸ್ತಾರೆ. ಎದುರಿಸಿದಾಗ ಅವನು ಹೇಳ್ಬಿಡ್ತಾನೆ, ಇಲ್ಲ, ಇಷ್ಟೂ ಜನನ ಹೊಡೆದು ಸಾಯಿಸೋದು ಬರೀ ಒಬ್ಬನೇ ವ್ಯಕ್ತಿ ಜಸ್ವಂತ್ ಸಿಂಗ್ ರಾವತ್ ಅಂತ ಹೇಳ್ಬಿಟ್ಟು. ಆತ ಇಲ್ಲಿ ಬಂಕರ್ ಈತ ಬಂಕರ್ಲಿದ್ದಾನೆ, ಅವನ ಜೊತೆ ಇಬ್ಬರು ಹೆಣ್ಮಕ್ಳಿದ್ದಾರೆ ಅಂತ ವಿಷಯ ಹೇಳ್ತಾರೆ. ಯಾಕಂದ್ರೆ ಅವ್ನು ಸಾಮಾನ್ಯ ನಾಗರಿಕ, ಅವನು ಊಟ ತಂದ್ಕೊಡಿ ಹೆಂಗೋ ಮಾಡಿ ಊಟ ತಲುಪಿಸ್ತಿರ್ತಾನೆ ಅಷ್ಟೇ ಅವ್ರಿಗೆ. ಮೂರು ದಿವಸಗಳ ಕಾಲ ಸತತವಾಗಿ ಅವನೇ ಊಟ ತಲುಪಿಸಿರ್ತಾನೆ. ಹಂಗೆ ಹೇಳಿದಾಗ ಚೈನಾದ ಆರ್ಮಿಗೆ ನಿಜವಾಗ್ಲೂ ಒಂದು ಕರ ಬಡ್ದಂಗೆ ಆಗ್ಬಿಡುತ್ತೆ. ಆ ಕೇವಲ ಒಬ್ಬ ವ್ಯಕ್ತಿ ಇಬ್ಬರು ಹೆಣ್ಮಕ್ಳು ಮುನ್ನೂರು ಜನ ಸಾಯಿಸ್ಬಿಟ್ರು ಅಂತ ಅವ್ರ ನಂಬಕ್ಕೆ ಆಗಲ್ಲ ಚೈನಾದ ಆರ್ಮಿಯವ್ರಿಗೆ. ನಿಜ ಹೇಳು ಅಂತಾರೆ ಅವನಿಗೆ, ಸತ್ಯವಾಗ್ಲೂ ಹೇಳ್ತಾನೆ, ಸುಮ್ಮನೆ ಒಬ್ಬನೇ ವ್ಯಕ್ತಿ ಹೊಡಿತಾ ಹೊಡಿತಾರದಂತ. ಅವ್ರಿಗೆ ಆಶ್ಚರ್ಯ ಆಗುತ್ತೆ. ಕೊನೆಗೆ ಅವರು ಎಷ್ಟು ರೇಜಿಗೆ ಎದ್ದು ಬಿಡ್ತಾರೆ ಅಂತಂದ್ರೆ ಅವ್ರಿಗೆ ತಡ್ಕೊಳಕ್ ಆಗಲ್ಲ. ಇನ್ನು ಚೀನಾದ ಆರ್ಮಿ ಮುಂದೆ ನುಗ್ಗುತ್ತೆ, ಯಾವಾಗ ಒಬ್ಬನೇ ಇದನ್ನು ಗೊತ್ತಾಗುತ್ತೆ, ಮುಂದೆ ನುಗ್ಬಿಡುತ್ತೆ. ನುಗ್ಗಿ ಬಂಕರ್ ಒಳಗೆ ನುಗ್ಗಿ ಒಂದು ಹೆಣ್ಮಗು ಸೇಲಾ ಸೇಲಾನ ಶೂಟ್ ಮಾಡಿ ಸಾಯಿಸ್ಬಿಡುತ್ತೆ. ಜಸ್ವಂತ್ ಸಿಂಗ್ ರಾವತ್ ಅವರು ಅಲ್ಲಿಯೂ ಕೂಡ ಸೋಲನ್ನೊಪ್ಪೋದಿಲ್ಲ, ಅಲ್ಲಿಯೂ ಕೂಡ ಅವರು ಸೋತೆ ಅಂತ ಹೇಳೋದಿಲ್ಲ. ತನ್ನ ಗನ್ನಿಂದ ತಾನೇ ಆ ವೈರಿಗಳಲ್ಲೂ ಸಾಯೋ ಬದಲು, ವೈರಿಗಳ ಕೈಯಲ್ಲಿ ಸಾಯುವ ಬದಲು ತನ್ನ ಗನ್ನಿಂದ ತಾನೇ ತಲೆಗೆ ಶೂಟ್ ಮಾಡ್ಕೊಂಡು ಸಾಯ್ತಾರೆ. ಆ ನೋರಾ ಅನ್ನುವಂಥ ಹೆಣ್ಮಗು ಮಾತ್ರ ಅವರು ಬಂಧಿಸ್ಬಿಡ್ತಾರೆ. ಉಗ್ರ ಕಾಳಿಯರು ರುದ್ರದೇವನಂತೆ, ಅವರು ಉಗ್ರ ಕಾಳಿಯರ ಥರ, ಇವರು ರುದ್ರದೇವನಂತೆ ಇಡೀ ಚೈನಾದ ಆರ್ಮಿಯನ್ನ ಹುಟ್ಟಡಗಿಸ್ಬಿಡ್ತಾರೆ. ರಕ್ತ ಕುದಿಯುತ್ತೆ, ಮೈಯಲ್ಲಿರೋದು ರೋಮಗಳು ಎದ್ದು ನಿಂತ್ಕೊಳ್ಳುತ್ತೆ. ಇಂತಹ ಒಂದು ವೀರಾವೇಶ. ವೈರಿಗಳ ಕೈಯಲ್ಲಿ ಸಾಯಬಾರದು ಅಂತೇಳಿ ಬುಲೆಟ್ ಇಂದ ತಂತಾನೆ ಶೂಟ್ ಮಾಡ್ಕೊಳ್ತಾರೆ. ಚೈನಾದವ್ರಿಗೆ ಅವನ ಮೇಲೆ ಎಷ್ಟು ಕೋಪ ಇರುತ್ತೆ ಅಂತಂದ್ರೆ ಅವನ ತಲೆನ ಕಡ್ಕೊಂಡು ಹೋಗ್ಬಿಡ್ತಾರೆ. ಅವನ ತಲೆ ಕಡ್ಕೊಂಡು ಹೋಗ್ಬಿಟ್ಟಾದ್ಮೇಲೆ ಯುದ್ಧ ಮುಗ್ದಿ ಮುಗಿಯುತ್ತೆ. ಯುದ್ಧ ಎಲ್ಲ ಮುಗ್ದಾದ್ಮೇಲೆ ಆ ತಲೆಗೆ ಬ್ರಾಸ್ ಕಂಚಿನ ಒಂದು ಹೊದಿಕೆಯನ್ನ ಮಾಡಿ ಅವನ ತಲೆಯನ್ನು ತಂದ್ಕೊಡ್ತಾರಂತೆ ಭಾರತದ ಸೇನೆಗೆ. ಅವ್ರು ಹೇಳ್ತಾರಂತೆ ಚೈನಾದವರು, ಇಂಥ ಒಂದು ಸೈನಿಕನ್ನ, ಇಂಥ ಒಬ್ಬ ಸೇನಾನಿನ ನಾವು ಜೀವನದಲ್ಲೇ ಕಂಡಿಲ್ಲ ಅಂತ ಹೇಳಿದ್ರಂತೆ. ನೋಡಿ, ಅವರು ಕಂಚಿನ ಹೊದಿಕೆಯನ್ನು ಮಾಡಿ ತಂದು ಕೊಟ್ಟಿದ್ದಾರೆ ಅಂದ್ರೆ ಅವನ ವೀರಾವೇಶ ಹೆಂಗಿತ್ತು ಅಂತ ಅರ್ಥ ಮಾಡ್ಕೊಳ್ಳಿ. ಇನ್ನ ಚೈನಾದ ಆರ್ಮಿಯನ್ನು ಎಷ್ಟು ಎದುರಿದ್ರು ಅಂತ ಯೋಚನೆ ಮಾಡಿ, ಎಷ್ಟು ಎದುರಿದ್ದಾರೆ. ಇಡೀ ಆರ್ಮಿನ, ಚೈನಾದ ಆರ್ಮಿಯನ್ನೇ ಅಲ್ಲಾಡಿಸೋ ಒಬ್ಬನೇ ವ್ಯಕ್ತಿ. ಭಾರತೀಯ ಶಕ್ತಿ ಇದೆಯಲ್ಲ, ಈ ಭಾರತದ ಮಣ್ಣಿನ ಶಕ್ತಿ ಇದೆಯಲ್ಲ, ಒಬ್ಬೊಬ್ಬ ಇದು ಹೇಳೋ ವೀರ ಶೂರ ಧೀರ ಮಹಾ ಅತಿರಥ ಮಹಾರಥರುಗಳು ಇದ್ದಂಥ ಮಣ್ಣಿನ ಶಕ್ತಿ ಇದೆಯಲ್ಲ, ಇದನ್ನು ವರ್ಣಿಸಲಿಕ್ಕೆ ಆಗೋದಿಲ್ಲ. ಭಾರತಾತ್ಮನ ಶಕ್ತಿ ಇದೆಯಲ್ಲ, ಇದು ವರ್ಣಿಸೋಕ್ಕೆ ಸಾಧ್ಯ ಇಲ್ಲ. ಆ ಹೆಣ್ಣು ಮಕ್ಕಳಿದ್ದಾರಲ್ಲ, ಅವರ ತ್ಯಾಗ ಅದಕ್ಕೂ ವರ್ಣಿಸೋಕ್ಕೆ ಆ ಅದಕ್ಕೆ ನಾವು ಪದಗಳಿಲ್ಲ, ಅದಕ್ಕೆ ನಾವು ಬೆಲೆನೂ ಕಟ್ಟಕ್ಕಾಗಲ್ಲ. ಸೇಲಾ ಪ್ರಾಣವನ್ನು ಕೊಡ್ತಾಳೆ, ನೋರಾ ಬಂಧಿಸಲ್ಪಡ್ತಾಳೆ. ಇಂತಹ ಒಂದು ಕೆಚ್ಚೆದೆಯ ಹೋರಾಟವನ್ನು ಜಸ್ವಂತ್ ಸಿಂಗ್ ರಾಣಾ ಅವರು ಆಡ್ತಾರೆ. ನಾವು ಸಾವಿರದ ಒಂಬೈನೂರ ಅರವತ್ತೆರಡು ಯುದ್ಧವನ್ನು ಸೋಲ್ತೀವಿ. ಅದು ಸೋತಿದ್ದು ನಮ್ಮ ಭಾರತೀಯ ಸೇನೆ ಅಲ್ಲ, ರಾಜಕೀಯ ಕುತಂತ್ರವನ್ನು ಮಾಡಿಕೊಂಡಿದ್ದಂಥ ಶ್ರೀ ಮಹಾನ್ ನೆಹರು ಅವರಿಂದ ಸೋತಿದ್ದಷ್ಟೇ. ಇವರು ಭಾರತೀಯ ಸೇನೆ. ಈ ನಮ್ಮ ಇನ್ನೊಂದು ವಿಶಿಷ್ಟವಾದ ಕಥೆ ಇದೆ ಇದರಲ್ಲಿ. ಇವರು ಸತ್ತೋಗ್ತಾರೆ, ಸತ್ತ ಮೇಲೆ ಕಂಚಿನ ತಲೆ ಅಂತ ಕೊಡ್ತಾರೆ. ಆ ತಲೆಯನ್ನ ಅಲ್ಲೇ ಅವರು ಸೇಲಾ ಸೇಲಾ ಅನ್ನುವಂಥ ಜಾಗದಲ್ಲಿ, ಅಲ್ಲೇ ಒಂದು ಜಾಗ ಇದೆ ಸೇಲಾ ಅಂತ ಹೇಳ್ಬಿಟ್ಟು, ಸೇಲಾ ಪಾಸ್ ಅಂತ ಹೇಳ್ಬಿಟ್ಟು, ಅಲ್ಲಿ ಇವತ್ತಿಗೂ ಜಸ್ವಂತ್ ಸಿಂಗ್ ರಾವತ್ ಹೌಸ್ ಇದೆ. ಅಲ್ಲಿ ಬಾರ್ಡರ್ ಇದೆ, ಇಂಡಿಯಾ ಮತ್ತು ಚೈನಾ ಬಾರ್ಡರ್ ಇದೆ. ಆ ಬಾರ್ಡರ್ನಲ್ಲಿ ಇವತ್ತಿಗೂ ಅವರಿಗೆ ಗೌರವಯುತವಾಗಿ ಪೆನ್ಷನ್ ಕೊಡ್ತಾರೆ. ಜಸ್ವಂತ್ ಸಿಂಗ್ ರಾವತ್ ಅವ್ರಿಗೆ ಇವತ್ತಿಗೂ ಪೆನ್ಷನ್ ಹೋಗುತ್ತೆ. ಇವತ್ತು ಪ್ರತಿದಿನ ಬೆಳಗ್ಗೆ ಅವರ ಬಟ್ಟೆ ಐರನ್ ಆಗುತ್ತೆ, ಪ್ರತಿದಿನ ರಾತ್ರಿ ಅವರ ಬಾಸ್ ಹಾಸಿಗೆ ರೆಡಿ ಆಗುತ್ತೆ, ಪ್ರತಿದಿನ ಬೆಳಗ್ಗೆ ಮಧ್ಯಾಹ್ನ ರಾತ್ರಿ ಅವರಿಗೆ ಊಟ ತಿಂಡಿ ಪ್ರತಿಯೊಂದು ಇಡಲ್ಪಡುತ್ತೆ. ಯಾಕೆ ಇಡ್ತಾರೆ ಅಂತ ಕೇಳ್ತಿದ್ದೀರಾ? ಜಸ್ವಂತ್ ಸಿಂಗ್ ರಾವತ್ ಅವರು ಇವತ್ತಿಗೂ ಸತ್ತಿಲ್ಲ, ಭಾರತೀಯ ಸೇನೆಯಲ್ಲಿ ಸೇವೆಯಲ್ಲಿದ್ದಾರೆ. ಸುಮ್ಮನೆ ಹೇಳ್ತಾ ಇದ್ದೀರಿ ಅಂತ ಅನ್ಕೊಂಡಿದ್ದೀರಾ? ಸತ್ಯ ಘಟನೆ. ಜಸ್ವಂತ್ ಸಿಂಗ್ ರಾವತ್ ಅವರ ಹೌಸ್ ಇದೆಯಲ್ಲ, ಅಲ್ಲಿ ಇಂಡಿಯಾ ಆರ್ಮಿ, ಇಂಡಿಯನ್ ಆರ್ಮಿ ಮತ್ತು ಚೈನಾದ ಬಾರ್ಡರ್ ಲೈನ್ ಇದೆ. ಅಲ್ಲಿ ಇವತ್ತು ಪೋಸ್ಟಿಂಗ್ ಇದೆ. ಇವತ್ತು ಕೂಡ ಅಲ್ಲಿ ಆರ್ಮಿ ಜವಾನರು ನಿಲ್ತಾರೆ. ಅಲ್ಲಿ ಅಪ್ಪಿ ತಪ್ಪಿ ಯಾರಾದ್ರೂ ನಿದ್ದೆ ಮಾಡಿದ್ರೆ ಅಥವಾ ಸರಿಯಾಗಿ ಕಾರ್ಯವನ್ನು ನಿರ್ವಹಿಸ್ತಾ ಇದ್ರೆ ಜಸ್ವಂತ್ ಸಿಂಗ್ ರಾವತ್ ಅವರು ಇವತ್ತು ಬಂದು ಕಪಾಲು ಕುಡಿತಾರಂತೆ. ಕಪಾಲು ಕುಡಿದು ಸೇವೆಯಲ್ಲಿ ತಲ್ಲೀನರಾಗಂಗ್ ಮಾಡ್ತಾರಂತೆ. ನಂಬ್ತೀರಾ? ನಂಬಲೇಬೇಕು. ಯಾಕಂದ್ರೆ ಇವತ್ತು ಕೂಡ ಈ ಒಂದು ಆಶ್ಚರ್ಯ, ಈ ಒಂದು ಮಿರಾಕಲ್ ಅಲ್ಲಿ ನಡೆಯುತ್ತೆ. ಇವತ್ತು ಕೂಡ ಪ್ರತಿಯೊಬ್ಬ ಸೇನಾನಿ ಕೂಡ ಅಲ್ಲಿ ಹೋದವರು ಜಸ್ವಂತ್ ಸಿಂಗ್ ರಾವತ್ ಅವ್ರಿಗೆ ಪೂಜೆ ಮಾಡಿ ನಮಸ್ಕಾರ ಮಾಡ್ತಾರೆ. ಅವರಿಗೆ ಮಹಾವೀರ ಚಕ್ರ ಅವಾರ್ಡ್ ಕೂಡ ಬಂದಿದೆ. ಅಮರವಾಗಿ ಭಾರತೀಯ ಸೇನೆಯಲ್ಲಿ ಸೇವೆಯನ್ನು ಸಲ್ಲಿಸ್ತಿರುವಂತಹ ಏಕೈಕ ವ್ಯಕ್ತಿ ಜಸ್ವಂತ್ ಸಿಂಗ್ ರಾವತ್. ಅವರಿಗೆ ಯಾ ತುಂಬು ಹೃದಯದಿಂದ ಯಾವ ರೀತಿ ಸ್ಮರಣೆ ಸಲ್ಲಿಸಿದ್ರು ಕೂಡ ಅದು ಕಮ್ಮಿ. ಮತ್ತೆ ಅಲ್ಲಿ ಹೋರಾಡದಂಥ ಹೆಣ್ಣು ಮಕ್ಕಳಿದಾರಲ್ಲ, ಆ ಹೆಣ್ಣು ಮಕ್ಕಳು ಸೇಲಾ ಮತ್ತು ನೋರಾ, ಅವರಿಗೆ ನಾವು ಎಷ್ಟು ಸ್ಮರಣೆ ಮಾಡಿದ್ರು, ಎಷ್ಟು ಅವರನ್ನು ಹೊಗಳಿದ್ರು ಪದಗಳೇ ಇಲ್ಲ. ಆ ಹೆಣ್ಣು ಮಕ್ಕಳ ಹೋರಾಟಕ್ಕೆ, ತ್ಯಾಗ ಬಲಿದಾನಕ್ಕೆ ಪದಗಳೇ ಇಲ್ಲ.
ಭಾರತೀಯ ನಾರಿಯ ಶಕ್ತಿ ಏನು ಅಂತಂದ್ರೆ ಇದು. ಭಾರತೀಯ ಈಗಿನ ಕೆಲವರು ಇದಾರಲ್ಲ ಹೀರೋಯಿನ್ಗಳು, ಓ ಫೆಮಿನಿಸಮ್ ಅಂತೆಲ್ಲ ಮಾತಾಡ್ತಾರಲ್ಲ, ಅದಲ್ಲ ಫೆಮಿನಿಸಮ್, ಇದು ಫೆಮಿನಿಸಮ್. ಇದು ನಿಜವಾದ ಭಾರತೀಯ ನಾರಿ, ಇದು ನಿಜವಾದ ಭಾರತೀಯ ನಾರಿಯ ಎಂಪವರ್ಮೆಂಟ್ ಶಕ್ತಿ. ನಮ್ಮ ಜಸ್ವಂತ್ ಸಿಂಗ್ ರಾವತ್ ಅವ್ರಿಗೂ, ಸೇಲಾ ಮತ್ತು ನೋರಾ ಅವ್ರಿಗೂ ತುಂಬು ಹೃದಯದಿಂದ ತುಂಬು ಹೃದಯದಿಂದ ಧನ್ಯೋಸ್ಮಿ.
एक वीर था इस देश का जो लड़ा था कभी अपने देश के लिए, लेकिन उसे लड़ते हुए किसी ने नहीं देखा। वो एक जाबाज था।
मुझे ऊपर से ऑर्डर मिला है कि हम ये पोस्ट छोड़ दें।
साहब मैं पोस्ट नहीं छोड़ूंगा, मैं पोस्ट नहीं छोड़ूंगा साहब। मरूंगा, यहीं मरूंगा, पर यह पोस्ट नहीं छोड़ूंगा।
जंग गोला या बारूद से नहीं जीती जाती, जंग जीती जाती है तुम्हारे जैसे सिपाहियों के होने से।
फोर्थ गढ़वाल राइफल्स बेयोनेट की नोक पे चलती है।
मैंने तुमसे कहा था कि मैं भी लड़ूंगी तुम्हारे साथ मिलके।
हमने हिम्मत नहीं हारी है साहब, हम आखिरी सांस तक लड़ेंगे।
हम लोग लौटे न लौटे, ये बक्से लौटे न लौटे, लेकिन हमारी कहानियां जरूर लौटेंगी।